ಏಕದಿನ ಸರಣಿಯಲ್ಲಿ 2-0 ಅಂತರದಿಂದ ಸಿಕ್ಕ ನಾಚಿಕೆಗೇಡಿನ ಸೋಲಿನ ನಂತರ ನಡೆದ BCCIನ ಮೀಟಿಂಗ್ ಮುಕ್ತಾಯ. ಈ ಮೂರು ಆಟಗಾರರ ಮೇಲೆ ಮೀಟಿಂಗ್ನಲ್ಲಿ ಕೋಪಗೊಂಡ BCCI ಮಾಡಿತು ದೊಡ್ಡ ಘೋಷಣೆ. ಈ ಆಟಗಾರರು ಇನ್ನು ಮುಂದೆ ಕಾಣಿಸಿಕೊಳ್ಳುವುದಿಲ್ಲ Team India ದಲ್ಲಿ. ಏಕೆಂದರೆ BCCI ಇವರಿಗೆ ನಿವೃತ್ತಿಯ ಸನ್ನೆಯನ್ನು ನೀಡಿದೆ. ಯಾವುದರ ಭಯವಿತ್ತೋ ಅದೇ ಆಯಿತು. ಕೇವಲ ಒಂದು ಸರಣಿ ಸೋತಿದ್ದಕ್ಕೆ ಕೋಪಗೊಂಡ BCCI Team India ದ ಸಂಪೂರ್ಣ ಪಿಕ್ಚರ್ ಅನ್ನೇ ಬದಲಾಯಿಸಿದೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Team India ದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಭಾರತ ಮತ್ತು ಶ್ರೀಲಂಕಾ ನಡುವೆ ನಡೆದ 3 ODI ಪಂದ್ಯಗಳ ಸರಣಿಯ ಮೊದಲ ODI ಪಂದ್ಯ ಟೈ ಆಯಿತು. ನಂತರ ಎರಡನೇ ODI ಪಂದ್ಯದಲ್ಲಾದರೂ ಭಾರತ ತಂಡ ಕಂಬ್ಯಾಕ್ ಅನ್ನು ಮಾಡುತ್ತದೆ ಎಂದು ಎಲ್ಲರೂ ನಿರೀಕ್ಷಿಸಿದ್ದರು. ಆದರೆ ಆ ಪಂದ್ಯವನ್ನು ಭಾರತ ತಂಡ ಶ್ರೀಲಂಕಾ ವಿರುದ್ಧ 32 ರನ್ಗಳಿಂದ ಹೀನಾಯವಾಗಿ ಸೋತಿತು. ಆದರೂ ಕೂಡ ಭಾರತ ತಂಡದ ಮೇಲೆ ನಂಬಿಕೆ ಇಕ್ಕಿದ್ದ ಅಭಿಮಾನಿಗಳು ಮೂರನೇ ODI ಪಂದ್ಯದಲ್ಲಾದರೂ ಭಾರತ ತಂಡ ಶ್ರೀಲಂಕಾ ತಂಡವನ್ನು ಸೋಲಿಸಿ ಸೇಡನ್ನು ತೀರಿಸಿಕೊಳ್ಳುತ್ತದೆ ಎಂದು ಅಂದುಕೊಂಡಿದ್ದರು. ಆದರೆ ಭಾರತ ತಂಡ ಶ್ರೀಲಂಕಾವನ್ನು ಸೋಲಿಸುವುದಿರಲಿ, ಮೂರನೇ ODI ಪಂದ್ಯದಲ್ಲಿ ಅವರಿಗೆ ತಕ್ಕ ಪೈಪೋಟಿಯನ್ನು ಕೂಡ ನೀಡದೆ ಪಂದ್ಯವನ್ನು 110 ರನ್ಗಳಿಂದ ಬಹಳ ಹೀನಾಯವಾಗಿ ಸೋಲುವ ಮೂಲಕ ಸರಣಿಯನ್ನೇ ಕಳೆದುಕೊಂಡಿತು. ಇದನ್ನು ನೋಡಿ ಕೋಪಗೊಂಡ BCCI ಕೆಲವು ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಹೌದು ಸ್ನೇಹಿತರೆ, ಮೊದಲ ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿರುವ BCCI ಮೂರು ಆಟಗಾರರನ್ನು Team India ದಿಂದ ಹೊರಹಾಕಲಿದೆ. ಇದರಲ್ಲಿನ ಮೊದಲ ಆಟಗಾರನ ಹೆಸರು ಶಿವಂ ದೂಬೆ. ಏಕೆಂದರೆ ಈ ಸರಣಿಯಲ್ಲಿ ಶಿವಂ ದೂಬೆ ಅವರು ಸ್ವಲ್ಪ ಕೂಡ ಕಾಂಟ್ರಿಬ್ಯೂಟ್ ಮಾಡಿಲ್ಲ. IPLನ ನಂತರದಿಂದ ಬಹಳ ಕಳಪೆಯಾದ ಫಾರ್ಮ್ನಲ್ಲಿ ನಡೆಯುತ್ತಿರುವ ಶಿವಂ ದೂಬೆ ಅವರು ಈ ಸರಣಿಯಲ್ಲಿಯೂ ಕೂಡ ಸಂಪೂರ್ಣವಾಗಿ ಫ್ಲಾಪ್ ಆದರು. ಆದ್ದರಿಂದ ಅವರನ್ನು ODI ಫಾರ್ಮೆಟ್ನಿಂದಲೇ ಹೊರಗಾಕುವ ಮೂಲಕ BCCI ಕೇವಲ T20ಯನ್ನು ಆಡಲು ಪರ್ಮಿಷನ್ ನೀಡಿದೆ. ಹಾಗೂ ತಂಡದಿಂದ ಹೊರಗಾಗುತ್ತಿರುವ ಎರಡನೇ ದೊಡ್ಡ ಆಟಗಾರ ಬಂದು ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಅವರು ಕೂಡ ಈ ಸರಣಿಯಲ್ಲಿ ಸಂಪೂರ್ಣವಾಗಿ ಫ್ಲಾಪ್ ಆಗಿದ್ದಾರೆ ಮತ್ತು ಅದರಲ್ಲೂ ಮುಖ್ಯವಾಗಿ ಮೂರನೇ ODI ಪಂದ್ಯದಲ್ಲಿ Team India ಗೆ ಅವರ ಬಹಳ ಅಗತ್ಯವಿದ್ದಾಗ ಅವರು ಕೇವಲ 8 ರನ್ ಬಾರಿಸಿ ಔಟ್ ಆದರು. ಹಾಗೂ ಅಷ್ಟೇ ಅಲ್ಲದೆ ಶ್ರೇಯಸ್ ಅಯ್ಯರ್ ಅವರು ಈ ಸರಣಿಯಲ್ಲಿ ಒಟ್ಟಾರೆ ಕೇವಲ 38 ರನ್ ಅನ್ನು ಬಾರಿಸಿದ್ದಾರೆ. ಆದ್ದರಿಂದ Team India ಅವರನ್ನು ತಂಡದಿಂದ ಡ್ರಾಪ್ ಮಾಡಿದೆ. ಹಾಗೂ BCCI ತಂಡದಿಂದ ಡ್ರಾಪ್ ಮಾಡಿರುವ ಮೂರನೇ ಆಟಗಾರ ಬಂದು KL Rahul ಅವರು. ಹಲವು ಸಮಯದ ನಂತರ KL Rahul ಅವರಿಗೆ Team India ದಲ್ಲಿ ಆಡಲು ಅವಕಾಶ ಸಿಕ್ಕಿದೆ.
ಆದರೆ ಆ ಅವಕಾಶವನ್ನು ಉಪಯೋಗಿಸಿಕೊಳ್ಳುವ ಬದಲು KL Rahul ಅವರು ಸದುಪಯೋಗ ಪಡಿಸಿಕೊಂಡು ಕಳಪೆಯಾದ ಪ್ರದರ್ಶನ ನೀಡುವ ಮೂಲಕ Team India ಸೇರಿದಂತೆ ಅಭಿಮಾನಿಗಳನ್ನು ಕೂಡ ಬಹಳ ನಿರಾಶೆ ಮಾಡಿದರು. ಆದ್ದರಿಂದ KL Rahul ಅವರನ್ನು ಟೆಂಪ್ರವರಿಯಾಗಿ ಟೀಂ ಇಂಡಿಯಾದಿಂದಲೇ ಹೊರಹಾಕಲಾಗಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ BCCIನ ಈ ನಿರ್ಧಾರ ಸರಿಯೋ ತಪ್ಪೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.